ಎಲ್ರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೂರನೇ ಟೆಸ್ಟ್ ಪಂದ್ಯ ರಾಜ್ಕೋಟ್ನಲ್ಲಿ ನಡೀತಾ ಇದೆ. ಈ ಪಂದ್ಯಕ್ಕೆ ಅನುಭವ ಇರೋರ್ಕಿಂತ ಇನ್ಎಕ್ಸ್ಪೀರಿಯನ್ಸ್ ಮೆಂಬರ್ಸೇ ಜಾಸ್ತಿ ಇದ್ದಾರೆ ಅಂತ ನಾವು ಮಾತಾಡ್ಕೊಳ್ತಾ ಇದ್ವಿ. ಈಗ ಮತ್ತೊಂದು ಅಪ್ಡೇಟ್ ಬಂದಿದೆ. ಅದೇನೆಂದರೆ ಕೆ ಎಲ್ ರಾಹುಲ್ ಅವರು ಈ ಟೆಸ್ಟ್ ಮ್ಯಾಚಿಂದ ರೂಲ್ಡ್ ಔಟ್ ಆಗಿದ್ದಾರೆ ಅಂತ. ಅವರ ಬದಲು ದೇವದತ್ ಪಡಿಕಲ್ ಅವರನ್ನು ರಿಪ್ಲೇಸ್ಮೆಂಟ್ ಆಗಿ ತಗೊಂಡಿದ್ದಾರಂತೆ. ಈ ಕುರಿತು ಬಿ ಸಿ ಸಿ ಐ ಹೇಳಿಕೊಂಡಿದೆ. ಇದು ಅಫಿಷಿಯಲ್ ನ್ಯೂಸ್. ಹಾಗಾಗಿ ಕೆ ಎಲ್ ರಾಹುಲ್ ಅವರು ಫುಲ್ ಫಿಟ್ ಆಗಿರೋದ ಕಾರಣ ಮೂರನೇ ಟೆಸ್ಟ್ ಆಡ್ತಿಲ್ವಂತೆ. ಅವರ ಬದಲು ಪಡಿಕಲ್ನ ತಗೊಂಡಿದ್ದಾರೆ ರಿಪ್ಲೇಸ್ಮೆಂಟ್. ಅವರು ಆಡ್ತಾರಾ ಇಲ್ವಾ ಅಂತ ಪಂದ್ಯದಲ್ಲೇ ನೋಡಬೇಕಾಗಿದೆ. ಹಾಗಾಗಿ ಮತ್ತೊಮ್ಮ ಮತ್ತೊಂದು ಎಕ್ಸ್ಪೀರಿಯನ್ಸ್ಡ್ ಪ್ಲೇಯರ್ ಈ ಮ್ಯಾಚ್ಗೆ ಇರೋದಿಲ್ಲ. ನೋಡೋಣ ನಮ್ಮ ಬಾಯ್ಸ್ ಹೇಗೆ ಆಡ್ತಾರೆ ಅಂತ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ.